ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಸತೀಖಂಡದ ಭಾಗದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸತಿಯನ್ನು ಶಿವನನ್ನು ನಿಂದೆ ಮಾಡಿದ ಅಪರಾಧಕ್ಕಾಗಿ ವೀರಭದ್ರನು ದಕ್ಷ ಯಜ್ಞವನ್ನು ವಿನಾಶಗೊಳಿಸಿದನು. ಅದನ್ನು ರಕ್ಷಿಸಲು ಬಂದಂತಹ ಭೃಗುವೇ ಮೊದಲಾದ ಋಷಿ ಮುನಿಗಳನ್ನು, ಅಂತಿಮವಾಗಿ ವಿಷ್ಣು ಹಾಗೂ ಇತರ ದೇವತೆಗಳನ್ನು ಆ ವೀರಭದ್ರನು ಯುದ್ಧದಲ್ಲಿ ಪರಾಜಿತಗೊಳಿಸಿ ಅವರವರ ಸ್ಥಾನಗಳಿಗೆ ಕಳುಹಿಸಿಕೊಡುತ್ತಾನೆ. ಈ ಕಥೆಯನ್ನು ಸೂತ ಪುರಾಣಿಕರು ಹೇಳುತ್ತಾ ಮುಂದುವರಿಸುತ್ತಿರುವರು. ಮಹರ್ಷಿಗಳೇ, ಅಮಿತ ಬುದ್ಧಿಯುಳ್ಳ ಬ್ರಹ್ಮದೇವರು ಹೇಳಿರುವ ಈ ಕಥೆಯನ್ನು ಕೇಳಿ ದ್ವಿಜಶ್ರೇಷ್ಠ ನಾರದರು ವಿಸ್ಮಯಗೊಂಡರು. ಅವರು ಪ್ರಸನ್ನತೆಯಿಂದ ಪ್ರಶ್ನಿಸಿದರು. ನಾರದರು ಕೇಳುತ್ತಾರೆ, ತಂದೆಯೇ, ಭಗವಾನ್ ವಿಷ್ಣುವು ಶಿವನನ್ನು ಬಿಟ್ಟು ಇತರ ದೇವತೆಗಳೊಂದಿಗೆ ದಕ್ಷನ ಯಜ್ಞಕ್ಕೆ ಏಕೆ ಹೋದನು? ಅದರಿಂದ ಅಲ್ಲಿ ಅವನ ತಿರಸ್ಕಾರವಾಯಿತು. ಅವನು ಪ್ರಳಯಕಾರಿ ಪರಾಕ್ರಮಿ ಭಗವಾನ್ ಶಂಕರನನ್ನು ತಿಳಿಯುತ್ತಿರಲಿಲ್ಲವೇನು? ಹಾಗಿರುವಾಗ ಅವನು ಅಜ್ಞಾನಿ ಪುರುಷರಂತೆ ರುದ್ರಗಣಗಳೊಂದಿಗೆ ಯುದ್ಧವನ್ನು ಏಕೆ ಮಾಡಿದನು? ಕರುಣಾನಿಧೆ, ನನ್ನ ಮನಸ್ಸಿನಲ್ಲಿ ಇದೊಂದು ದೊಡ್ಡ ಸಂದೇಹ ಉಂಟಾಗಿದೆ. ನೀನು ಕೃಪೆ ಮಾಡಿ ನನ್ನ ಸಂಶಯವನ್ನು ನಷ್ಟ ಮಾಡು. ಪ್ರಭೋ, ಮನಸ್ಸಿನಲ್ಲಿ ಉತ್ಸಾಹವನ್ನುಂಟು ಮಾಡುವ ಶಿವಚರಿತ್ರವನ್ನು ಹೇಳಿರಿ. ಆಗ ಬ್ರಹ್ಮದೇವರು ನಾರದರನ್ನು ಕುರಿತು ಹೇಳುತ್ತಾರೆ, ನಾರದನೇ, ಹಿಂದಿನ ಕಾಲದಲ್ಲಿ ಕ್ಷುವರಾಜನಿಗೆ ಸಹಾಯ ಮಾಡುವ ಶ್ರೀಹರಿಗೆ ದಧೀಚ ಮುನಿಯು ಶಾಪವನ್ನು ಕೊಟ್ಟಿದ್ದನು. ಅದರಿಂದ ಶ್ರೀಹರಿಯು ಆ ಸಮಯದಲ್ಲಿ ಈ ಮಾತನ್ನು ಮರೆತು ಇತರ ದೇವತೆಗಳೊಂದಿಗೆ, ಅಂದರೆ ಶಿವನ ಶ್ರೇಷ್ಠತೆಯನ್ನು ಮರೆತು ಇತರ ದೇವತೆಗಳೊಂದಿಗೆ ದಕ್ಷ ಯಜ್ಞಕ್ಕೆ ಹೋಗಿದ್ದನು. ದಧೀಚನು ಏಕೆ ಶಾಪವನ್ನು ಕೊಟ್ಟನು ಎಂಬುದನ್ನು ಕೇಳು. ಪ್ರಾಚೀನ ಕಾಲದಲ್ಲಿ ಕ್ಷುವನೆಂಬ ಪ್ರಸಿದ್ಧ ಓರ್ವ ಮಹಾ ತೇಜಸ್ವಿ ರಾಜನಾಗಿ ಹೋಗಿದ್ದನು. ಅವನು ಮಹಾಪ್ರಭಾವಶಾಲಿ ಮುನೀಶ್ವರ ದಧೀಚನ ಮಿತ್ರನಾಗಿದ್ದನು. ದೀರ್ಘಕಾಲದ ತಪಸ್ಸಿನಿಂದಾಗಿ ಕ್ಷುವ ಮತ್ತು ದಧೀಚರಲ್ಲಿ ವಿವಾದ ಪ್ರಾರಂಭವಾಯಿತು. ಅದು ಮೂರೂ ಲೋಕಗಳಲ್ಲಿಯೂ ಮಹಾ ಅನರ್ಥಕಾರಿ ಎಂದು ವಿಖ್ಯಾತವಾಯಿತು. ಆ ವಿವಾದದಲ್ಲಿ ವೇದದ ವಿದ್ವಾಂಸರಾದ ಶಿವಭಕ್ತ ದಧೀಚರು ಶೂದ್ರ, ವೈಶ್ವ ವೈಶ್ಯ ಮತ್ತು ಕ್ಷತ್ರಿಯ ಈ ಮೂರೂ ವರ್ಣಗಳಲ್ಲಿಯೂ ಬ್ರಾಹ್ಮಣನೇ ಶ್ರೇಷ್ಠನಾಗಿರುವನು, ಇದರಲ್ಲಿ ಸಂಶಯವೇ ಇಲ್ಲವೆಂದು ಹೇಳುತ್ತಿದ್ದರು. ಮಹಾಮುನಿ ದಧೀಚನ ಈ ಮಾತನ್ನು ಕೇಳಿ ಧನ ವೈಭವದ ಮದದಿಂದ ಮೋಹಿತನಾದ ಕ್ಷುವರಾಜನು ಅದನ್ನು ಖಂಡಿಸುತ್ತಾ ಇಂತೆಂದನು.
ರಾಜನು ಇಂದ್ರಾದಿ ಎಂಟು ಲೋಕಪಾಲಕರ ಸ್ವರೂಪವನ್ನು ಧರಿಸುವನು. ಅವನು ಸಮಸ್ತ ವರ್ಣಗಳ ಆಶ್ರಮಗಳ ಪಾಲಕನು ಪ್ರಭುವೂ ಆಗಿರುವನು. ಅದಕ್ಕಾಗಿ ರಾಜನೇ ಎಲ್ಲರಿಂದ ಶ್ರೇಷ್ಠನಾಗಿದ್ದಾನೆ. ರಾಜನ ಶ್ರೇಷ್ಠತೆಯನ್ನು ಪ್ರತಿಪಾದಿಸುವ ಶ್ರುತಿಯೂ ಕೂಡ ರಾಜನು ಸರ್ವ ದೇವಮಯನಾಗಿದ್ದಾನೆ ಎಂದು ಹೇಳುತ್ತದೆ. ಮುನಿಯೇ, ಈ ಶ್ರುತಿಯ ಮಾತಿಗನುಸಾರವಾಗಿ ಎಲ್ಲರಿಂದ ದೊಡ್ಡ ದೇವತೆ ನಾನೇ ಆಗಿದ್ದೇನೆ. ಈ ವಿವೇಚನೆಯಿಂದ ಬ್ರಾಹ್ಮಣನಿಗಿಂತಲೂ ರಾಜನೇ ಶ್ರೇಷ್ಠನೆಂಬುದು ಸಿದ್ಧವಾಗುತ್ತದೆ. ಚ್ಯವನನಂದನನೇ, ನೀವು ಇದರ ಕುರಿತು ವಿಚಾರ ಮಾಡಿ ನನ್ನನ್ನು ಅನಾದರಿಸಬೇಡ, ಏಕೆಂದರೆ ನಾನು ಸರ್ವಥಾ ನಿಮಗೆ ಪೂಜನೀಯನಾಗಿರುವೆನು. ಶಿವರಾಜನ ಈ ಮತವು ಶ್ರುತಿಗಳಿಗೆ ಮತ್ತು ಸ್ಮೃತಿಗಳಿಗೆ ವಿರುದ್ಧವಾಗಿತ್ತು. ಇದನ್ನು ಕೇಳಿ ಭೃಗುಕುಲ ಭೂಷಣ ಮುನಿಶ್ರೇಷ್ಠ ದಧೀಚನಿಗೆ ಭಾರೀ ಸಿಟ್ಟು ಬಂತು. ಮುನಿಯೇ, ತನ್ನ ಗೌರವವನ್ನು ವಿಚಾರ ಮಾಡಿ, ನಾರದರನ್ನು ಕುರಿತು ಬ್ರಹ್ಮದೇವರು ಹೇಳುತ್ತಿರುವುದು, ತನ್ನ ಗೌರವವನ್ನು ವಿಚಾರ ಮಾಡಿ ಕುಪಿತರಾದ ಮಹಾ ತೇಜಸ್ವಿ ದಧೀಚನು ಶಿವನ ಮಸ್ತಕದಲ್ಲಿ ಬಲಗೈಯ ಮುಷ್ಟಿಯಿಂದ ಗುದ್ದಿದನು. ಅವನ ಏಟನ್ನು ತಿಂದು ಬ್ರಹ್ಮಾಂಡದ ಅಧಿಪತಿ ಕುತ್ಸಿತ ಬುದ್ಧಿಯ ಕ್ಷುವನು ಅತ್ಯಂತ ಕುಪಿತನಾಗಿ ಗರ್ಜಿಸುತ್ತಾ ವಜ್ರದಿಂದ ದಧೀಚನನ್ನು ಕತ್ತರಿಸಿ ಹಾಕಿದನು. ಆ ವಜ್ರಾಘಾತದಿಂದ ಭೃಗುವಂಶಿ ದಧೀಚನು ನೆಲಕ್ಕುರುಳಿದನು. ಭಾರ್ಗವ ವಂಶಧರ ದಧೀಚನು ಬೀಳುವಾಗ ಶುಕ್ರಾಚಾರ್ಯರನ್ನು ಸ್ಮರಿಸಿದನು. ಯೋಗಿ ಶುಕ್ರಾಚಾರ್ಯನು ಬಂದು ಕ್ಷುವನು ಕತ್ತರಿಸಿ ಹಾಕಿದ ದಧೀಚನ ಶರೀರವನ್ನು ಕೂಡಲೇ ಜೋಡಿಸಿದನು. ದಧೀಚನ ಅಂಗಗಳನ್ನು ಹಿಂದಿನಂತೆ ಜೋಡಿಸಿ ಶಿವಭಕ್ತ ಶಿರೋಮಣಿ ಹಾಗೂ ಮೃತ್ಯುಂಜಯ ಮಂತ್ರದ ಪ್ರವರ್ತಕ ಶುಕ್ರಾಚಾರ್ಯರು ಅವನಲ್ಲಿ ಇಂತೆಂದರು. ಶುಕ್ರಾಚಾರ್ಯರು ಹೇಳುತ್ತಾರೆ, ಅಯ್ಯ ದಧೀಚನೆ, ನಾನು ಸರ್ವೇಶ್ವರ ಭಗವಾನ್ ಶಿವನನ್ನು ಪೂಜಿಸಿ ನಿನಗೆ ಶ್ರುತಿ ಪ್ರತಿಪಾದಿತ ಮಹಾಮೃತ್ಯುಂಜಯ ಎಂಬ ಶ್ರೇಷ್ಠ ಮಂತ್ರವನ್ನು ಉಪದೇಶಿಸುವೆನು. ತ್ರಂಬಕೈ ಯಜಾಮಹೆ, ನಾವು ಭಗವಂತ ತ್ರಂಬಕನನ್ನು ಯಜನ ಅಂದರೆ ಆರಾಧನೆ ಮಾಡುತ್ತೇವೆ. ತ್ರಂಬಕದ ಅರ್ಥ ಮೂರು ಲೋಕಗಳ ತಂದೆಯಾದ ಪ್ರಭಾವಶಾಲಿ ಶಿವನು ಎಂದಾಗುತ್ತದೆ. ಅವನು ಭಗವಾನ್ ಸೂರ್ಯ, ಸೋಮ ಮತ್ತು ಅಗ್ನಿ ಈ ಮೂರು ಮಂಡಲಗಳ ಪಿತೃನಾಗಿದ್ದಾನೆ. ಸತ್ವ, ರಜ, ತಮ ಮೂರು ಗುಣಗಳ ಮಹೇಶ್ವರನಾಗಿದ್ದಾನೆ. ಆತ್ಮತತ್ವ, ವಿದ್ಯಾತತ್ವ, ಶಿವತತ್ವ ಈ ಮೂರು ತತ್ವಗಳ, ಆಹವನೀಯ, ಗಾರ್ಹಪತ್ಯ, ದಕ್ಷಿಣಾಗ್ನಿ ಈ ಮೂರು ಅಗ್ನಿಗಳ, ಸರ್ವತ್ರ ದೊರೆಯುವ ಪೃಥಿವಿ, ಜಲ, ತೇಜ ಈ ಮೂರು ಮೂರ್ತ ಭೂತಗಳ, ಅಂದರೆ ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣುವಂತಹ ಮೂರ್ತ ಭೂತಗಳ ಅಥವಾ ಸಾತ್ವಿಕಾದಿ ಭೇದದಿಂದ ತ್ರಿವಿಧ ಭೂತಗಳ, ತ್ರಿದಿವ ಅಂದರೆ ಮೂರು ರೀತದ ಸ್ವರ್ಗದ, ತ್ರಿಭುಜದ, ತ್ರಿಧಾಭೂತ ಎಲ್ಲದರ ಬ್ರಹ್ಮ ವಿಷ್ಣು ಶಿವ ಈ ಮೂರೂ ದೇವತೆಗಳಿಗೆ ಮಹಾನ್ ಈಶ್ವರನು ಮಹಾದೇವನಾಗಿದ್ದಾನೆ. ಇಲ್ಲಿಯ ತನಕ ಮಂತ್ರದ ಪ್ರಥಮ ಚರಣದ ಅಂದರೆ ತ್ರ್ಯಂಬಕೈ ಯಜಾಮಹೇ ಎಂಬ ಚರಣದ ವ್ಯಾಖ್ಯೆಯಾಯಿತು. ಇನ್ನು ಮಂತ್ರದ ದ್ವಿತೀಯ ಚರಣ ಸುಗಂಧಿಂ ಪುಷ್ಟಿವರ್ಧನಂ ಎಂದಾಗಿದೆ. ಅಂದರೆ ಹೂವುಗಳಲ್ಲಿ ಉತ್ತಮ ಸುಗಂಧವಿರುವಂತೆಯೇ ಆ ಭಗವಾನ್ ಶಿವನು ಸಮಸ್ತ ಭೂತಗಳಲ್ಲಿ, ಮೂರು ಗುಣಗಳಲ್ಲಿ, ಸಮಸ್ತ ಕಾರ್ಯಗಳಲ್ಲಿ, ಇಂದ್ರಿಯಗಳಲ್ಲಿ, ಇತರ ದೇವತೆಗಳಲ್ಲಿ ಮತ್ತು ಗಣಗಳಲ್ಲಿ ಅವನು ಪ್ರಕಾಶಕ ಸಾರಭೂತ ಆತ್ಮನ ರೂಪದಿಂದ ವ್ಯಾಪ್ತನಾಗಿರುವನು. ಆದ್ದರಿಂದ ಸುಗಂಧಯುಕ್ತ ಹಾಗೂ ಸಂಪೂರ್ಣ ದೇವತೆಗಳ ಈಶ್ವರನಾಗಿದ್ದಾನೆ. ಇಲ್ಲಿಯವರೆಗೆ ಸುಗಂಧಿಂ ಪುಷ್ಟಿವರ್ಧನಂ ಎಂಬ ಮಂತ್ರ ಭಾಗದ ವ್ಯಾಖ್ಯೆಯಾಯಿತು. ಉತ್ತಮ ವ್ರತಗಳನ್ನು ಪಾಲಿಸುವ ದ್ವಿಜಶ್ರೇಷ್ಠನೇ, ಆ ಅಂತರ್ಯಾಮಿ ಶಿವನಿಂದ ಪ್ರಕೃತಿಯ ಪೋಷಣವಾಗುತ್ತದೆ. ಮಹತ್ತತ್ವದಿಂದ ಹಿಡಿದು ವಿಶೇಷದವರೆಗೆ ಸಂಪೂರ್ಣ ವಿಕಲ್ಪಗಳ ಪುಷ್ಟಿಯಾಗುತ್ತದೆ. ಹಾಗೂ ಬ್ರಹ್ಮನ, ವಿಷ್ಣುವಿನ, ಮುನಿಗಳ ಮತ್ತು ಇಂದ್ರಿಯಗಳ ಸಹಿತ ದೇವತೆಗಳ ಪೋಷಣವೂ ಆಗುತ್ತದೆ. ಅದಕ್ಕಾಗಿ ಅವನೇ ಪುಷ್ಟಿವರ್ಧನನಾಗಿದ್ದಾನೆ. ಅಂದರೆ ಸುಗಂಧಿಂ ಪುಷ್ಟಿವರ್ಧನಂ ಎಂಬುದರಲ್ಲಿ ಆತ ಪುಷ್ಟಿವರ್ಧನನು ಹೇಗೆ ಆತ ಬ್ರಹ್ಮ ವಿಷ್ಣು ಎಲ್ಲರ ಹಾಗೂ ಮುನಿಗಳ ಇಂದ್ರಿಯಗಳ ಸಹಿತ ದೇವತೆಗಳ ಪೋಷಣವನ್ನು ಮಾಡುವುದರಿಂದಲೇ ಪುಷ್ಟಿವರ್ಧನನಾಗಿದ್ದಾನೆ ಎಂದು ಹೇಳುವ ಮೂಲಕ ಮಂತ್ರದ ಮೂರನೆಯ ಮತ್ತು ನಾಲ್ಕನೆಯ ಚರಣಗಳ ವ್ಯಾಖ್ಯೆ ಮಾಡುತ್ತಾರೆ. ಆ ಎರಡೂ ಚರಣಗಳ ಸ್ವರೂಪ ಇಂತಿದೆ. ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಎಂಬುದು ಅಂತಿಮ ಭಾಗ. ಅರ್ಥಾತ್ ಪ್ರಭೋ, ಗರಭುಜವು ಹಣ್ಣಾದಾಗ ಬಳ್ಳಿಯ ಬಂಧನದಿಂದ ಕಳಚುವಂತೆಯೇ ನಾನು ಮೃತ್ಯುರೂಪಿ ಬಂಧನದಿಂದ ಮುಕ್ತನಾಗಲಿ, ಅಮೃತ ಪದ ಮೋಕ್ಷದಿಂದ ಬೇರೆಯಾಗದೇ ಇರಲಿ. ಅಂದರೆ ನಾನು ಸದಾ ಅಮೃತ ಫಲಕ್ಕೆ, ಅಮೃತ ಫಲವಾದಂತಹ ಮೋಕ್ಷಕ್ಕೆ ಅಂಟಿಕೊಂಡಿರುವವನಾಗಿ ಮೃತ್ಯುರೂಪಿಯಾದ ಬಂಧನದಿಂದ ಹೇಗೆ ಹಣ್ಣಾದಾಗ ಗರಭುಜವು ಬಳ್ಳಿಯ ಬಂಧನದಿಂದ ಕಳಚಿ ಬೀಳುವುದೋ ಅದೇ ರೀತಿ ಆ ಮೃತ್ಯುವೆಂಬ ಬಂಧನದಿಂದ ನಾನು ಕಳಚಿಕೊಂಡು ಅಮೃತ ಪದವಾದ ಮೋಕ್ಷದೊಂದಿಗೆ ಸೇರಿ ಹೋಗಲಿ. ಆ ರುದ್ರದೇವನು ಅಮೃತ ಸ್ವರೂಪನಾಗಿರುವನು. ಪುಣ್ಯ ಕರ್ಮಗಳಿಂದ, ತಪಸ್ಸಿನಿಂದ, ಸ್ವಾಧ್ಯಾಯದಿಂದ, ಯೋಗದಿಂದ ಅಥವಾ ಧ್ಯಾನದಿಂದ ಯಾರು ಶಿವನನ್ನು ಆರಾಧಿಸುವರೋ ಅವರಿಗೆ ನೂತನ ಜೀವನ ಪ್ರಾಪ್ತವಾಗುತ್ತದೆ. ಈ ಸತ್ಯದ ಪ್ರಭಾವದಿಂದ ಭಗವಾನ್ ಶಿವನು ಸ್ವತಃ ತನ್ನ ಭಕ್ತರನ್ನು ಮೃತ್ಯುವಿನ ಸೂಕ್ಷ್ಮ ಬಂಧನದಿಂದ ಮುಕ್ತಗೊಳಿಸುವನು. ಏಕೆಂದರೆ ಉರ್ವಾರುಕ ಅರ್ಥಾತ್ ಗರಭುಜದ ಬಳ್ಳಿಯು ತನ್ನ ಫಲವನ್ನು ಬಂಧಿಸಿಡುತ್ತದೆ ಹಾಗೂ ಹಣ್ಣಾದಾಗ ತಾನೇ ಅದನ್ನು ಬಂಧಮುಕ್ತಗೊಳಿಸುತ್ತದೆ. ಹಾಗೆಯೇ ಭಗವಂತನೇ ಬಂಧನ ಮತ್ತು ಮೋಕ್ಷವನ್ನು ಕೊಡುವವನಾಗಿರುವನು. ಇದು ಮೃತ ಸಂಜೀವಿನಿ ಮಂತ್ರವಾಗಿದ್ದು ನನ್ನ ಮತದಂತೆ ಸರ್ವೋತ್ತಮವಾಗಿದೆ. ನೀನು ಪ್ರೇಮಪೂರ್ವಕ ನಿಯಮದಿಂದ ಭಗವಾನ್ ಶಿವನನ್ನು ಸ್ಮರಿಸುತ್ತಾ ಈ ಮಂತ್ರವನ್ನು ಜಪಿಸು. ಜಪ ಮತ್ತು ಹವನದ ಬಳಿಕ ಅದರಿಂದಲೇ ಅಭಿಮಂತ್ರಿಸಿದ ಜಲವನ್ನು ಹಗಲು ಮತ್ತು ರಾತ್ರಿಯಲ್ಲಿ ಕುಡಿ ಹಾಗೂ ಶಿವನ ವಿಗ್ರಹದ ಸಮೀಪದಲ್ಲಿ ಕುಳಿತು ಅವನನ್ನೇ ಧ್ಯಾನ ಮಾಡುತ್ತಾ ಇರು. ಇದರಿಂದ ಎಲ್ಲಿಯೂ ಮೃತ್ಯುವಿನ ಭಯವಿರುವುದಿಲ್ಲ. ನ್ಯಾಸಾದಿ ಎಲ್ಲ ಕಾರ್ಯವನ್ನು ಮಾಡಿ ವಿಧಿವತ್ತಾಗಿ ಭಗವಾನ್ ಶಿವನನ್ನು ಪೂಜಿಸು. ಇದೆಲ್ಲವನ್ನು ಮಾಡಿದ ಮೇಲೆ ಶಾಂತ ಭಾವದಿಂದ ಕುಳಿತು ಭಕ್ತವತ್ಸಲ ಶಂಕರನ ಧ್ಯಾನ ಮಾಡಬೇಕು. ಭಗವಾನ್ ಶಿವನ ಧ್ಯಾನವನ್ನು ನಾನು ಹೇಳುವೆನು. ಅದಕ್ಕನುಸಾರ ಅವನನ್ನು ಚಿಂತಿಸುತ್ತಾ ಮಂತ್ರವನ್ನು ಜಪಿಸಬೇಕು. ಹೀಗೆ ನಿರಂತರ ಜಪ ಮಾಡುವುದರಿಂದ ಬುದ್ಧಿವಂತನಾದ ಪುರುಷನು ಭಗವಾನ್ ಶಿವನ ಪ್ರಭಾವವನ್ನು ಭಗವಾನ್ ಶಿವನ ಪ್ರಭಾವದಿಂದ ಆ ಮಂತ್ರವನ್ನು ಸಿದ್ಧಿ ಮಾಡಿಕೊಳ್ಳುವನು. ಈ ಮೃತ್ಯುಂಜಯನ ಧ್ಯಾನ ಧ್ಯಾನ ಶ್ಲೋಕವು ಹೀಗಿದೆ. ಹಸ್ತಾಂಭೋಜ ಯುಗಸ್ಥ ಕಂಬ ಯುಗಲ ಸೋಯಂ ತೋಯಂ ಶಿರಃ ಸಿಂಚಂತಂ ಕರಯೋರ್ಯುಗೇನ ದಧತಂ ಸ್ವಾಂಕೆ ಸಕುಂಭೌ ಕರೌ ಸಸ್ರಂ ಮೃಗಹಸ್ತಮಂಬು ಜಗತಂ ಮೂರ್ಧಶ್ಚಂದ್ರಸ್ರವತ್ ಪೀಯೂಷಾರ್ಜುನಂ ಭಜೇ ಸ ಗಿರಿಜಂ ರಕ್ಷಂಚ ಮೃತ್ಯುಂಜಯಂ. ಅವನು ತನ್ನ ಎರಡು ಕರಕಮಲಗಳಲ್ಲಿ ಧರಿಸಿದ ಎರಡು ಕಲಶಗಳ ಜಲದಿಂದ ಮೇಲಿನ ಎರಡು ಕೈಗಳ ಮೂಲಕ ತನ್ನ ಮಸ್ತಕವನ್ನು ಪೋಷಿಸಿಕೊ ಪ್ರೋಕ್ಷಿಸಿಕೊಳ್ಳುವನು. ಬೇರೆ ಎರಡು ಕೈಗಳಲ್ಲಿ ಎರಡು ಕಲಶಗಳನ್ನು ಧರಿಸಿಕೊಂಡು ಅವನ್ನು ತನ್ನ ತೊಡೆಯಲ್ಲಿ ಇರಿಸಿಕೊಂಡಿರುವನು. ಹಾಗೂ ಉಳಿದ ಎರಡು ಕೈಗಳಲ್ಲಿ ರುದ್ರಾಕ್ಷ ಮತ್ತು ಮೃಗಮುದ್ರೆಗಳನ್ನು ಧರಿಸಿರುವನು. ಕಮಲದ ಆಸನದಲ್ಲಿ ಕುಳಿತಿರುವನು. ಶಿರದಲ್ಲಿ ಸ್ಥಿತನಾದ ಚಂದ್ರನಿಂದ ನಿರಂತರ ಒಸರುವ ಅಮೃತದಿಂದ ಅವನ ಇಡೀ ಶರೀರವು ನೆನೆದಿದೆ. ಮೂರು ನೇತ್ರಗಳನ್ನು ಧರಿಸಿದ ಗಿರಿರಾಜನಂದಿನಿ ಉಮೆಯ ಜೊತೆಗೆ ವಿರಾಜಿಸುತ್ತಿರುವ ಭಗವಾನ್ ಮೃತ್ಯುಂಜಯನನ್ನು ನಾನು ಭಜಿಸುವೆ ಅಥವಾ ಚಿಂತಿಸುವೆ. ಬ್ರಹ್ಮದೇವರು ಹೇಳುತ್ತಾರೆ, ಅಯ್ಯ ಮುನಿಶ್ರೇಷ್ಠ ದಧೀಚನಿಗೆ ಹೀಗೆ ಉಪದೇಶವನ್ನು ಕೊಟ್ಟು ಶುಕ್ರಾಚಾರ್ಯರು ಭಗವಾನ್ ಶಂಕರನನ್ನು ಸ್ಮರಿಸುತ್ತಾ ತನ್ನ ಸ್ಥಾನಕ್ಕೆ ಹೊರಟು ಹೋದರು. ಅವರ ಆ ಮಾತನ್ನು ಕೇಳಿ ದಧೀಚರು ತುಂಬು ಪ್ರೇಮದಿಂದ ಶಿವನನ್ನು ಸ್ಮರಿಸುತ್ತಾ ತಪಸ್ಸಿಗಾಗಿ ವನಕ್ಕೆ ಹೋದರು. ಅಲ್ಲಿಗೆ ಹೋಗಿ ಅವರು ವಿಧಿಪೂರ್ವಕ ಮಹಾಮೃತ್ಯುಂಜಯ ಮಂತ್ರದ ಜಪ ಮತ್ತು ಪ್ರೇಮಪೂರ್ವಕ ಭಗವಾನ್ ಶಿವನನ್ನು ಚಿಂತಿಸುತ್ತಾ ತಪಸ್ಸನ್ನು ಪ್ರಾರಂಭಿಸಿದರು.
ದೀರ್ಘಕಾಲದವರೆಗೆ ಆ ಮಂತ್ರದ ಜಪ ಮತ್ತು ತಪಸ್ಸಿನ ಮೂಲಕ ಭಗವಾನ್ ಶಂಕರನ ಆರಾಧನೆಯನ್ನು ಮಾಡಿ ದಧೀಚರು ಮಹಾಮೃತ್ಯುಂಜಯ ಶಿವನನ್ನು ಸಂತುಷ್ಟಗೊಳಿಸಿದರು. ಮಹಾಮುನಿಯೇ, ಆ ಜಪದಿಂದ ಪ್ರಸನ್ನ ಚಿತ್ತನಾದ ಭಕ್ತವತ್ಸಲ ಭಗವಾನ್ ಶಿವನು ದಧೀಚನಿಗೆ ಪ್ರೇಮವಶನಾಗಿ ಅವನ ಮುಂದೆ ಪ್ರಕಟನಾದನು. ತನ್ನ ಪ್ರಭು ಶಂಭುವನ್ನು ಸಾಕ್ಷಾತ್ ದರ್ಶನ ಮಾಡಿ ಮುನೀಶ್ವರ ದಧೀಚರಿಗೆ ಬಹಳ ಸಂತೋಷವಾಯಿತು. ಅವರು ವಿಧಿಪೂರ್ವಕ ಪ್ರಣಾಮ ಮಾಡಿ ಎರಡೂ ಕೈಗಳನ್ನು ಜೋಡಿಸಿ ಭಕ್ತಿ ಭಾವದಿಂದ ಶಂಕರನನ್ನು ಸ್ತುತಿ ಮಾಡಿದರು. ಅಯ್ಯ ಮುನಿಯೇ, ಅನಂತರ ಮುನಿಯ ಪ್ರೇಮದಿಂದ ಪ್ರಸನ್ನನಾದ ಶಿವನು ಪವನಕುಮಾರ ದಧೀಚನಿಗೆ ನೀನು ವರವನ್ನು ಕೇಳು ಎಂದು ಹೇಳಿದನು. ಭಗವಾನ್ ಶಿವನ ಈ ಮಾತನ್ನು ಕೇಳಿ ಭಕ್ತ ಶಿರೋಮಣಿ ದಧೀಚರು ಎರಡೂ ಕೈಗಳನ್ನು ಜೋಡಿಸಿಕೊಂಡು ನತಮಸ್ತಕನಾಗಿ ಭಕ್ತವತ್ಸಲ ಶಂಕರನಲ್ಲಿ ಇಂತೆಂದರು. ದಧೀಚರು ಹೇಳುತ್ತಾರೆ, ದೇವದೇವ ಮಹಾದೇವನೇ, ನನಗೆ ಮೂರು ವರಗಳನ್ನು ಕೊಡು. ನನ್ನ ಎಲುಬುಗಳು ವಜ್ರದಂತಾಗಲಿ, ಯಾರೂ ನನ್ನನ್ನು ವಧಿಸದೇ ಇರಲಿ, ನಾನು ಸರ್ವತ್ರ ಅಧೀನನೇ ಅಧೀನನಾಗಿ ಇರುವೆನು ಎಂದು ನನ್ನಲ್ಲಿ ದೀನತೆ ದೀನತೆಯು ಬಾರದೇ ಇರಲಿ. ಅಂದರೆ ಅಲ್ಲಿಯ ಮಟ್ಟಿಗೆ ಸರ್ವತ್ರವಾಗಿ ನಾನು ಎಂದಿಗೂ ದೀನನಾಗದೆ ಅಧೀನನಾಗಿ ಇರುವೆನು ಎಂದು ಕೇಳಿಕೊಳ್ಳುತ್ತಾರೆ. ದಧೀಚಿಯ ಈ ವಚನವನ್ನು ಕೇಳಿ ಪ್ರಸನ್ನನಾದ ಪರಮೇಶ್ವರ ಶಿವನು ತಥಾಸ್ತು ಎಂದು ಹೇಳಿ ಅವನಿಗೆ ಆ ಮೂರು ವರಗಳನ್ನು ಕೊಟ್ಟನು. ಶಿವನಿಂದ ಮೂರು ವರಗಳನ್ನು ಪಡೆದು ವೇದಮಾರ್ಗದಲ್ಲಿ ನೆಲೆಸಿದ ಮಹಾಮುನಿ ದಧೀಚರು ಆನಂದಮಗ್ನರಾಗಿ ಶೀಘ್ರವಾಗಿ ಕ್ಷುವರಾಜನ ಬಳಿಗೆ ಬಂದರು. ಮಹಾದೇವನಿಂದ ಅವಧ್ಯತೆ, ವಜ್ರಮಯ ಅಸ್ಥಿ ಮತ್ತು ಅದೀ ಅಧೀನತೆಗಳನ್ನು ಅಂದರೆ ದೀನತೆ ಇಲ್ಲದಿರುವಿಕೆಯನ್ನು ಪಡೆದು ದಧೀಚರು ರಾಜೇಂದ್ರ ಕ್ಷುವನ ತಲೆಯ ಮೇಲೆ ಕಾಲಿನಿಂದ ವಧೆಯನ್ನು ಕೊಟ್ಟರು. ಮತ್ತೆ ಕ್ಷುವರಾಜ ಕ್ರೋಧದಿಂದ ದಧೀಚರ ಮೇಲೆ ವಜ್ರದಿಂದ ಪ್ರಹರಿಸಿದನು. ಅವನು ಭಗವಾನ್ ವಿಷ್ಣುವಿನ ಗೌರವಕ್ಕಿಂತಲೂ ಹೆಚ್ಚು ಗರ್ವದಿಂದ ಗರ್ವ ಅಂದರೆ ಭಗವಾನ್ ವಿಷ್ಣುವಿನ ಗೌರವದ ಕಾರಣದಿಂದಾಗಿ ಹೆಚ್ಚು ಗರ್ವದಿಂದ ತುಂಬಿದ್ದರು. ಆದರೆ ಕ್ಷುವನು ಪ್ರಯೋಗಿಸಿದ ಆ ವಜ್ರವು ಪರಮೇಶ್ವರ ಶಿವನ ಪ್ರಭಾವದಿಂದ ಮಹಾತ್ಮ ದಧೀಚನ ನಾಶ ಮಾಡಲಾರದೆ ಹೋಯಿತು. ಇದರಿಂದ ಬ್ರಹ್ಮಕುಮಾರನಾದ ಕ್ಷುವನಿಗೆ ಬಹಳ ವಿಸ್ಮಯವಾಯಿತು. ಮುನೀಶ್ವರ ದಧೀಚನ ಅವಧ್ಯತೆ, ಅಧೀನತೆ ಹಾಗೂ ವಜ್ರಕ್ಕಿಂತಲೂ ಹೆಚ್ಚಾದ ಪ್ರಭಾವವನ್ನು ನೋಡಿ ಬ್ರಹ್ಮಕುಮಾರ ಕ್ಷುವನ ಮನಸ್ಸಿನಲ್ಲಿ ಭಾರೀ ಅಚ್ಚರಿಯಾಯಿತು. ಅವನು ಕೂಡಲೇ ವನಕ್ಕೆ ಹೋಗಿ ಇಂದ್ರನ ತಮ್ಮನಾದ ಮುಕುಂದ ಅಂದರೆ ಮಹಾವಿಷ್ಣುವನ್ನು ಕುರಿತು ಆರಾಧಿಸಲು ಪ್ರಾರಂಭಿಸಿದನು. ಆ ಶರಣಾಗತ ಪಾಲಕ ನರೇಶನು ಮೃತ್ಯುಂಜಯನ ಸೇವಕನಾದ ದಧೀಚನಿಂದ ಪರಾಜಿತನಾಗಿದ್ದನು. ಶಿವನ ಪೂಜೆಯಿಂದ ಗರುಡಧ್ವಜ ಭಗವಾನ್ ಮಧುಸೂದನನು ಬಹು ಸಂತುಷ್ಟನಾದನು. ಅವನು ರಾಜನಿಗೆ ದಿವ್ಯ ದೃಷ್ಟಿಯನ್ನು ಕರುಣಿಸಿದನು. ಆ ದಿವ್ಯ ದೃಷ್ಟಿಯಿಂದಲೇ ಜನಾರ್ದನನ ದರ್ಶನ ಮಾಡಿ ಆ ಗರುಡಧ್ವಜನನ್ನು ಶಿವನು ನಮಸ್ಕರಿಸಿ ಪ್ರಿಯವಚನಗಳಿಂದ ಅವನನ್ನು ಸ್ತುತಿಸಿದನು. ಹೀಗೆ ದೇವೇಶ್ವರಾದಿಗಳಿಂದ ಪ್ರಶಂಸಿತನಾದ ಅಜೇಯ ಸ್ವಾಮಿ ಶ್ರೀಮನ್ನಾರಾಯಣ ದೇವನನ್ನು ಪೂಜೆ ಮತ್ತು ಸ್ತುತಿ ಮಾಡಿ ರಾಜನು ಭಕ್ತಿ ಭಾವದಿಂದ ಅವನ ಕಡೆಗೆ ನೋಡಿ ಆ ಜನಾರ್ದನನ ಚರಣಗಳಲ್ಲಿ ತಲೆಯನ್ನಿಟ್ಟು ಪ್ರಣಾಮಗೈದು ಅವನಲ್ಲಿ ತನ್ನ ಅಭಿಪ್ರಾಯವನ್ನು ಸೂಚಿಸಿದನು. ರಾಜನು ಹೇಳುತ್ತಾನೆ, ಭಗವಂತನೇ, ಧರ್ಮವನ್ನು ತಿಳಿದ ದಧೀಚನೆಂಬ ಒಬ್ಬ ಪ್ರಸಿದ್ಧ ಬ್ರಾಹ್ಮಣನಿರುವನು. ಅವನ ಹೃದಯದಲ್ಲಿ ವಿನಯದ ಭಾವವಿದೆ. ಅವನು ಮೊದಲು ನನ್ನ ಮಿತ್ರನಾಗಿದ್ದನು. ಈಗ ರೋಗ ಶೋಕದಿಂದ ರಹಿತ ಮೃತ್ಯುಂಜಯ ಮಹಾದೇವನ ಆರಾಧನೆ ಮಾಡಿ ಅವನು ಆ ಕಲ್ಯಾಣಕಾರಿ ಶಿವನ ಪ್ರಭಾವದಿಂದ ಸಮಸ್ತ ಅಸ್ತ್ರಶಸ್ತ್ರಗಳಿಂದ ಎಂದೆಂದಿಗೂ ಅವಧ್ಯನಾಗಿರುವನು. ಒಂದು ದಿನ ಆ ಮಹಾ ತಪಸ್ವಿ ದಧೀಚನು ತುಂಬಿದ ಸಭೆಗೆ ಬಂದು ನನ್ ತನ್ನ ಎಡಗಾಲಿನಿಂದ ನನ್ನ ತಲೆಯ ಮೇಲೆ ವೇಗವಾಗಿ ಅವಹೇಳನಪೂರ್ವಕ ಒದ್ದು ಗರ್ವದಿಂದ ನಾನು ಯಾರಿಗೂ ಹೆದರುವುದಿಲ್ಲ ಎಂದು ಹೇಳಿದನು. ಹರಿಯೇ, ಅವನು ಮೃತ್ಯುಂಜಯನಿಂದ ಉತ್ತಮ ವರವನ್ನು ಪಡೆದು ಅನುಪಮ ಗರ್ವದಿಂದ ಮೆರೆಯುತ್ತಿರುವನು. ಕಥೆಯನ್ನು ಮುಂದುವರಿಸುತ್ತಾ ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಮಹಾತ್ಮ ದಧೀಚರ ಅವಧ್ಯತೆಯ ಸಮಾಚಾರವನ್ನು ತಿಳಿದು ಶ್ರೀಹರಿಯು ಮಹಾದೇವನ ಅತುಲಿತ ಪ್ರಭಾವವನ್ನು ಸ್ಮರಿಸಿದನು. ಮತ್ತೆ ಬ್ರಹ್ಮಪುತ್ರ ಕ್ಷುವರಾಜನಲ್ಲಿ ಹೇಳಿದನು, ರಾಜೇಂದ್ರನೇ, ಬ್ರಾಹ್ಮಣರಿಗೆ ಎಲ್ಲಿಯೂ ಸ್ವಲ್ಪವೂ ಭಯವಿಲ್ಲ. ಭೂಪತಿಯೇ, ವಿಶೇಷವಾಗಿ ರುದ್ರ ಭಕ್ತರಿಗಾದರೂ ಭಯವೆಂಬ ಯಾವ ವಸ್ತುವೂ ಇಲ್ಲ. ನಾನು ನಿನ್ನ ಕಡೆಯಿಂದ ಏನಾದರೂ ಮಾಡಿದರೆ ಬ್ರಾಹ್ಮಣ ದಧೀಚನಿಗೆ ದುಃಖವಾದೀತು ಹಾಗೂ ಅದು ನನ್ನಂತಹ ದೇವತೆಗಾಗಿಯೂ ಶಾಪದ ಕಾರಣವಾದೀತು. ರಾಜೇಂದ್ರನೇ, ದಧೀಚನ ಶಾಪದಿಂದ ದಕ್ಷನ ಯಜ್ಞದಲ್ಲಿ ಸುರೇಶ್ವರ ಶಿವನಿಂದ ನನ್ನ ಪರಾಜಯವಾದೀತು ಮತ್ತು ಪುನಃ ನನ್ನ ಉತ್ಥಾನವೂ ಆದೀತು. ಮಹಾರಾಜನೇ, ಅದಕ್ಕಾಗಿ ನಾನು ನಿನ್ನೊಂದಿಗೆ ಇದ್ದು ಏನನ್ನೂ ಮಾಡಲು ಬಯಸುವುದಿಲ್ಲ. ನಾನೊಬ್ಬನೇ ನಿನಗಾಗಿ ದಧೀಚನನ್ನು ಗೆಲ್ಲಲು ಪ್ರಯತ್ನಿಸುವೆನು. ಭಗವಾನ್ ವಿಷ್ಣುವಿನ ಮಾತನ್ನು ಕೇಳಿ ಶಿವನು ಕೇಳಿದನು, ಬಹಳ ಒಳ್ಳೆಯದು, ಹಾಗೆಯೇ ಆಗಲಿ. ಹೀಗೆ ಹೇಳಿ ಅವನು ಆ ಕಾರ್ಯಕ್ಕಾಗಿ, ಅಂದರೆ ಶಿವರಾಜನನ್ನು ಬಿಟ್ಟು ಮಹಾವಿಷ್ಣುವು ಒಬ್ಬನೇ ದಧೀಚನ ವಿರುದ್ಧ ಯುದ್ಧ ಮಾಡುವ ಅಥವಾ ದಧೀಚನನ್ನು ನಿಗ್ರಹಿಸುವಂತಹ, ಬ್ರಾಹ್ಮಣನನ್ನು ನಿಗ್ರಹಿಸುವಂತಹ ಕಾರ್ಯಕ್ಕಾಗಿ ಮನಸ್ಸಿನಲ್ಲಿ ಉತ್ಸುಕನಾಗಿ ಪ್ರಸನ್ನತೆಯಿಂದ ಅಲ್ಲಿ ನೆಲೆಸಿದನು. ಈ ರೀತಿಯಾಗಿ ಮಹಾವಿಷ್ಣುವು ಕ್ಷುವರಾಜನ ತನ್ನ ಭಕ್ತನಾದ ಕ್ಷುವರಾಜನ ಪ್ರಾರ್ಥನೆಗೆ ಮೆಚ್ಚಿದವನಾಗಿ ಕಾರ್ಯವೆನಿಸಿದರೂ ಕೂಡ ಶಿವಭಕ್ತನಾದ ದಧೀಚನನ್ನೇ ನಿಗ್ರಹಿಸುವ ಸಲುವಾಗಿ ಮುಂದಾದನು. ಆ ಕಾರಣದಿಂದಾಗಿಯೇ ಮುಂದೆ ನಡೆಯಲಿರುವ ದಕ್ಷ ಯಜ್ಞದಲ್ಲಿ ತನಗೆ ಶಾಪವು ಬರುತ್ತದೆ. ಆ ಶಾಪ ಪರಿಣಾಮದಿಂದಾಗಿಯೇ ತಾನು ಪರಾಜಿತನಾಗುವುದಾಗಿಯೂ ಮುಂದೆ ತನ್ನ ಉತ್ಥಾನವೂ ಆಗುವುದಾಗಿಯೂ ವಿಷ್ಣು ದೇವನು ತಿಳಿದಿದ್ದನು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.